A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮನುಷ್ಯನ ಸಕಲ ಇಷ್ಟಾರ್ಥಗಳನ್ನ ಪೂರೈಸುವ ಹಾಗೂ ಅನಿಷ್ಟಗಳನ್ನ ದೂರ ಮಾಡುವ ಲಿಂಗವೇ ಇಷ್ಟಲಿಂಗ ಎಂದು ಯೋಗ ಗುರುಮಾತೆ ಓಂಕಾರೇಶ್ವರಿ ಅವರು ಹೇಳಿದರು. ಯಲಬುರ್ಗಾ ಪಟ್ಟಣದ ಸಾಹಿ ಪ್ಯಾಲೇಸ್ನಲ್ಲಿ ಆಯೋಜಿಸಿದ್ದ ಸರ್ವ ಶರಣರ ಸ್ಮರಣೋತ್ಸವ ಹಾಗೂ ಸಾಮೂಹಿಕ ಇಷ್ಟಲಿಂಗ ಯೋಗ ಕಾರ್ಯಕ್ರಮದಲ್ಲಿ ಇಷ್ಟಲಿಂಗ ಪೂಜೆ ಪ್ರಾತ್ಯಕ್ಷಿಕೆ ತೋರಿಸಿ ಅವರು ಮಾತನಾಡಿದರು. ಪ್ರತಿದಿನ ಇಷ್ಟಲಿಂಗ ಪೂಜೆಯನ್ನ ಮಾಡುವುದರಿಂದ ಮುಂಬರುವ ವಿಪತ್ತುಗಳು ದೂರವಾಗುತ್ತವೆ. ಪೂಜೆಯಿಂದ ಏಕಾಗ್ರತೆ, ನೈತಿಕತೆ, ಆರೋಗ್ಯ ಹಾಗೂ ಆತ್ಮವಿಶ್ವಾಸವನ್ನ ವೃದ್ಧಿಸುತ್ತದೆ. ಮಾನಸಿಕ ನೆಮ್ಮದಿ ದೊರಕುತ್ತದೆ ಎಂದು ಈ ಮೂಲಕ ಅವರು ತಿಳಿಸಿದರು. ಇಷ್ಟಲಿಂಗವು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ನೀಡಿದ ವೈಶಿಷ್ಟ್ಯ ಕೊಡುಗೆಯಾಗಿದೆ. ಪರಮಾತ್ಮನನ್ನ ಕಾಣಬೇಕಾದರೆ ಜಾತಿ, ಕುಲ, ಲಿಂಗ ಭೇದವಿಲ್ಲದೆ ಇಷ್ಟಲಿಂಗವನ್ನ ಧರಿಸಬಹುದು. ಮಕ್ಕಳು ಪ್ರತಿದಿನ ಇಷ್ಟಲಿಂಗವನ್ನ ಪೂಜೆ ಮಾಡುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ ಎಂದು ಹೇಳಿದರು. ಪ್ರತಿಷ್ಠಾನದ ಆಡಳಿತಾಧಿಕಾರಿ ಸಂಗಣ್ಣ ತೆಂಗಿನಕಾಯಿ, ಸಿದ್ದಯ್ಯ ಕೊನ್ನೂರ್, ಸಿದ್ಲಿಂಗಪ್ಪ ಶಾಕೋಟಿ, ಫಕೀರಪ್ಪ ಗಾಣ್ಗೇರ್, ಬಸವರಾಜ್ ಹಳ್ಳಿ, ಶರಣಪ್ಪ ದಾನಕೈ, ಪರಶುರಾಮ್ ಹೊಸ್ಮನಿ, ವೀರೇಶ್ ತೆಂಗಿನಕಾಯಿ, ಶಾರದಾ ಕೊನ್ನೂರ್, ಪ್ರಿಯಾ ತೆಂಗಿನಕಾಯಿ, ಲೀಲಾ ಮುಳುಗುಂದ್, ಸರೋಜಾ ಗೌಡರ್, ಲಕ್ಷ್ಮೀ ಶ್ರೀಗೇರಿ ಇನ್ನು ಮುಂತಾದವರು ಭಾಗವಹಿಸಿದ್ರು. ವರದಿಗಾರರು ಅಂದಪ್ಪ ಕೋಳೂರ್, ಕೊಪ್ಪಳ್.
ಇಂತಿ ಅಂಗಮನ ಭಾವ ಬಳಿದ ಕಾರಣ ಎನ್ನ ಕಾಯ ಅಕಾಯವಾಯಿತು. ಆ ಕಾಯ ಸುಖ ಭೋಗವ ಲಿಂಗವೇ ಭೋಗಿಸುವುದಾಗಿ ಶರಣ ಸತಿ ಲಿಂಗ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಯ್ಯ ಎನಗೆ ಶ್ರೀ ರುದ್ರಾಕ್ಷಿಯೇ ಸರ್ವ ಪಾವನವಯ್ಯ, ಅಯ್ಯ ಎನಗೆ ಶ್ರೀ ರುದ್ರಾಕ್ಷಿಯೇ ಸರ್ವ ಕಾರಣವಯ್ಯ, ಅಯ್ಯ ಎನಗೆ ಶ್ರೀ ರುದ್ರಾಕ್ಷಿಯೇ ಸರ್ವ ಸಿದ್ಧಿ ಅಯ್ಯ, ಅಯ್ಯ ಎನಗೆ ಶ್ರೀ ರುದ್ರಾಕ್ಷಿಯೇ ಸರ್ವ ಪಾಪಕ್ಷಯವಯ್ಯ, ಅಯ್ಯ ನಿಮ್ಮ ಪಂಚವಕ್ತ್ರಂಗಳೇ ಪಂಚಮುಖ ರುದ್ರಾಕ್ಷಿಗಳಾದುದಾಗಿ ಕೂಡಲ ಸಂಗಮ ದೇವಯ್ಯ ಎನ್ನ ಮುಕ್ತಿ ಪಥಕ್ಕೆ ಶ್ರೀ ರುದ್ರಾಕ್ಷಿಯೇ ಸಾಧನವಯ್ಯ. ಓಂ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಯ್ಯ ಶ್ರೀ ರುದ್ರಾಕ್ಷಿಯಿಂದ ಅರಿದೆನು ಭವಪಾಶಂಗಳ, ಅಯ್ಯ ಶ್ರೀ ರುದ್ರಾಕ್ಷಿಯಿಂದ ಮುರಿದೆನು ತನುಗುಣಾದಿಗಳ, ಅಯ್ಯ ಶ್ರೀ ರುದ್ರಾಕ್ಷಿಯಿಂದ ಒರೆಸಿದೆನು ಮಹಾಮಾಯೆಯ, ಅಯ್ಯ ಶ್ರೀ ರುದ್ರಾಕ್ಷಿಯಿಂದ ಕಳೆದೆನು ಪಂಚಮಹಾಪಾತಕಂಗಳ ಕೂಡಲ ಸಂಗಮ ದೇವಯ್ಯ ಶ್ರೀ ಮಹಾರುದ್ರಾಕ್ಷಿಯಿಂದ ಗೆಲಿದೆನು ಸಕಲ ದುರಿತಂಗಳ.
ದೇವಾಯ
ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಇದನ್ನಷ್ಟೇ ಹೇಳ್ರಿ, ಮಧ್ಯೆ ಮಧ್ಯೆ ಹೇಳ್ಬೇಡ್ರಿ, ತಪ್ಪಾಗ್ತವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಮಾತ್ರ ಹೇಳ್ರಿ. ಈಗ ಲಿಂಗವನ್ನು ತಗೋಬೇಕು. ಅಯ್ಯ ನೀ ಎನಗೆ ಗುರುವೊಪ್ಪಡೆ, ನಾ ನಿನಗೆ ಶಿಷ್ಯನೊಪ್ಪಡೆ, ಎನ್ನ ಕರುಣಾದಿ ಗುಣಗಳ ಕಳೆದು, ಎನ್ನ ಕಾಯದ ಕರ್ಮವ ತೊಡೆದು, ಎನ್ನ ಪ್ರಾಣದ ಧರ್ಮವ ನಿಲ್ಲಿಸಿ, ನೀ ಎನ್ನ ಕಾಯದಲಡಗಿ, ನೀ ಎನ್ನ ಪ್ರಾಣದಲಡಗಿ, ನೀ ಎನ್ನ ಭಾವದಲಡಗಿ, ನೀ ಎನ್ನ ಕರಸ್ಥಲಕ್ಕೆ ಬಂದು ಕಾರುಣ್ಯ ಮಾಡ ಗುಹೇಶ್ವರ. ಓಂ ಹೇಳಿ.
ಬಸವಲಿಂಗಾಯ ನಮಃ.
ಎತ್ತೆತ್ತ ನೋಡಿದರತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಪು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತಃ ಪಾದ ನೀನೇ ದೇವ. ಓಂ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಒಂದ್ಸಲ ಸಾಕು. ಲಿಂಗ ಮುಖೇನ ಗುರು ಪೂಜೆ, ನಂತರ ಲಿಂಗ ಮುಖೇನ ಅಂತರಾತ್ಮದ ಪೂಜೆ. ಗುರುವಿಂದ ಬಂದಿರತಕ್ಕಂಥ ಈ ಲಿಂಗಕ್ಕೆ ಲಿಂಗಕ್ಕೆ ಪೂಜೆ ಅರ್ಪಿಸ್ತಾ ಗುರುವಿಗೆ ಪೂಜೆಯನ್ನು ಅರ್ಪಿಸುವುದು. ಇಲ್ಲೇ ಇಟ್ಕೊಂಡು ಪೂಜೆಯನ್ನು ಸಲ್ಲಿಸಬೇಕು. ಎತ್ತೆತ್ತ ನೋಡಿದಡತ್ತತ್ತ ನೀನೇ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದಡೆ ಭಕ್ತಿ ಎಂಬ ರಸವಯ್ಯ. ಆಯತವು ಬಸವಣ್ಣನಿಂದ, ಸ್ವಾಯತವು ಬಸವಣ್ಣನಿಂದ, ಸಂಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದ ಇಂತಿ ಎಲ್ಲವೂ ಬಸವಣ್ಣನಿಂದ. ಅರ್ಥಬಲ್ಲಡೆ ನೀವು ಹೇಳಿರೆ, ಇತ್ತಬಲ್ಲಡೆ ನೀವು ಕೇಳಿರೆ, ಬಸವ ಬಸವ ಎಂದು ಮಜ್ಜನ ಕೆರೆದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರುಲಿಂಗ ಜಂಗಮಕ್ಕೆ ಆಧಾರ ಬಸವಣ್ಣ, ಪಾದೋದಕ ಪ್ರಸಾದಕ್ಕೆ ಆಧಾರ ಬಸವಣ್ಣ, ಸರ್ವಾಪತ್ತಿಗಾಧಾರ ಬಸವಣ್ಣ, ಸ್ವರ್ಗ ಮಧ್ಯ ಪಾತಾಳಕ್ಕೆ ಬಸವಣ್ಣನ ಚೈತನ್ಯವಲ್ಲದಿಲ್ಲ ಆ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ. ಏನು ತೀರ್ಥ ನಂಬಿಗರ ಚೌಡಯ್ಯ. ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರುವೇ ಸತ್ಯೆಯ ಆಗರವೇ ಸುಜ್ಞಾನ ಸಾಗರವೇ, ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂಬೇಗ ಕೃಪೆಯಾಗು. ನರಜೀವಿಗಳಿಗೋರ್ವ ಅರಣ್ಯ ಕಾರಣಕರ್ತ ಶರಣ ಸಂತತಿಗೆ ಕರ್ತ ನೆಂದೆರಗಿಪ್ಪೆ ನಡಿಗೆ ಕೃಪೆಯಾಗು. ಜೀವಜಾಲಗಳೊಳಗೆ ಯಾವನಾದರೂ ನೀನು ಕೈ ಹಿಡಿದವನೇ ಪಾವನಾತ್ಮಕನು ಗುರುದೇವ ನೀ ಎನಗೆ ಕೃಪೆಯಾಗು. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಕಂದ ಬಾ ಎಂದು ದಯದಿಂದ ನೀನೊಲಿದು ಕರೆತಂದೆ ಬಸವಾದಿ ಪ್ರಮಥರ ಪಥಕೆನ್ನ ತಂದೆ ಶ್ರೀ ಗುರುವೇ ಕೃಪೆಯಾಗು. ಸ್ವಾನುಭಾವದ ನೆರೆಯ ನಾನೇನ ಬಲ್ಲೆನೈ ನೀನೇ ಒಳಪಕ್ಕು ಏನ ನುಡಿಸಿದೊಡದನೆ ನುಡಿವೆನೈ ಶ್ರೀ ಗುರುವೇ ಕೃಪೆಯಾಗು.
ಶ್ರೀ ಗುರು ಬಸವಲಿಂಗಾಯ ನಮಃ.
ಮತ್ತೆ ಈಗ ಮಜ್ಜನ. ಸಜ್ಜನಳಾಗಿ ಮಜ್ಜನ ಕಿರುವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತೆಯಿಂದ ನಿಮ್ಮನೆ ಆಡುವೆ, ಚೆನ್ನ ಮಲ್ಲಿಕಾರ್ಜುನ ನಿಮ್ಮನ್ನಗಲದ ಪೂಜೆ ಅನುವಾಯಿತ್ತೆ ನಾಗೆ. ಓಂ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಲಿಂಗವನ್ನ ಎತ್ತಬೇಕಾ ಅಂತ ಹೊರಿಸಬಾರ್ದು, ಒಂದೇ ಮುಖವಾಗಿ ಮೇಲ್ಮುಖವಾಗಿ ಹೊರಿಸ್ಬೇಕು. ನೀಟಾಗಿ ನೀರಿನ ಅಂಶ ಇಲ್ಲದಾಗೆ ಒಂದೇ ಮುಖದಲ್ಲಿ ಒರೆಸ್ಬೇಕು. ಎನ್ನ ಗತಿ ಮತಿ ನೀವೇ ಕಂಡಯ್ಯ, ಎನ್ನ ಗುರು ಪರಮ ಗುರು ನೀವೇ ಕಂಡಯ್ಯ, ಎನ್ನಂತರಂಗದ ಜ್ಯೋತಿ ನೀವೇ ಕಂಡಯ್ಯ, ಕೂಡಲ ಸಂಗಮ ದೇವಾ. ಓಂ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಕೊಂಬೆಯ ಮೇಲಣ ಮರ್ಕಟನಂತೆ ಲಂಘಿಸುತ್ತಿದ್ದಿತೆನ್ನ ಮನ, ನಿಂದಲ್ಲಿ ನಿಲಲೀಯದೆನ್ನ ಮನ, ಒಂದಿದಲ್ಲಿ.